ನಮಸ್ಕಾರ ರೀ ಎಲ್ಲರಿಗೂ, kannadiga dhvani YouTube channel ಮತ್ತೊಂದು ಹೊಸ ವಿಡಿಯೋ.
ಜಗದೋದಾರನ ಆಡಿಸಿದಳೆ.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ.
ಸೊ ನಾವು binkadakatti.
ಸೊ ಈ ಮಾತನ್ನ ಸೀರಿಯಸ್ ತಗೋಬೇಡ್ರಿ, ಕಾಮಿಡಿ ಮಾಡಿದ್ನಿ. ಹಿಂಗೆ ಹೋದ್ರಂದ್ರೆ ನಮ್ಗೆ ಫಾರೆಸ್ಟ್ ವ್ಯೂ ಪಾಯಿಂಟ್ ಸಿಗ್ತೈತಿ.
ಎಲ್ಲೆಲ್ಲೋ ಓಡುವ ಮನಸ್ಸೆ, ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ, ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ.
ಸೊ ಸ್ವಲ್ಪ ಹಿಂಗೆ ಮುಂದೆ ಹೋದ್ರಂದ್ರೆ ನಮಗೆ.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ ನಾನು ಜೊತೆಗೆ ಬರಲೇ. ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ ಏಕಾಂತವಾಗಿ ಮರೆಯ ಎಲ್ಲೆಲ್ಲೋಡುವ ಮನಸ್ಸೆ ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ ಹಾ ಹೋದಲ್ಲಿ ಬಂದಲ್ಲಿ ತರವೇ. ಹರುಷವಾ ಮುಂದಿಡುವೆ ವ್ಯಸನವಾ ಬೆಂಬಿಡುವೆ ಬಂದರು.
ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ದು ಇವತ್ತಿನ ಜರ್ನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಯಾಕಂದ್ರೆ ಭಾಳ ಕಷ್ಟಪಟ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿರ್ತೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ. Thank you. Next ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ಮಟ್ಟ ಎಲ್ಲರೂ ಚಲೋ ಇರ್ರಿ.
ಸೀನಲಿವಾ ಮನವೇ.